ನಮಸ್ಕಾರ ಸ್ನೇಹಿತರೆ, ಮುಂದಿನ ತಿಂಗಳು 26ನೇ ತಾರೀಕು, ಏಪ್ರಿಲ್ 26ನೇ ತಾರೀಕು ಸರ್ವ ಸ್ವತಂತ್ರ ಭಾರತ ಅನ್ನುವಂತಹ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಒಂದು ದೊಡ್ಡ ಹಬ್ಬ ಬರ್ತಾ ಇದೆ. ಹಾಗಾಗಿ ನಮ್ಮ ಕರ್ನಾಟಕದಲ್ಲಿ ಎರಡು ಹಂತದಲ್ಲಿ ಚುನಾವಣೆ ನಡೀತದೆ, ಲೋಕಸಭಾ ಚುನಾವಣೆ. ಮೊದಲನೇ ಹಂತ ಏಪ್ರಿಲ್ 26, ಎರಡನೇ ಹಂತ ಮೇ 7ನೇ ತಾರೀಕು, ರಿಸಲ್ಟು ಜೂನ್ 4ಕ್ಕೆ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಮನೇಲಿರಲಿ ಮನೇಲಿ ಇಲ್ಲದೇ ಇರಲಿ, ಆವತ್ತೊಂದು ದಿನ ತಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನು ಬಿಟ್ಟು ಯಾವ್ದಾರ ಪ್ರಯಾಣ ಹೋಗ್ಬೇಕಾದ್ರೆ ದಯವಿಟ್ಟು ನಿಲ್ಲಿಸಿ. ಮತ್ತೊಂದು ಮದುವೆ, ಮುಂಜಿ ಇನ್ನಿತರ ಶುಭ ಕಾರ್ಯಗಳಿಗೆ ಹೋಗಿ, ಆದರೆ ಓಟ್ ಹಾಕ್ಬಿಟ್ಟು ಹೋಗಿ ಅಂತ ಕೇಳ್ತಾ ಇದ್ದೀನಿ. ದಯವಿಟ್ಟು ಈ ಒಂದು ವ್ಯವಸ್ಥೆಯಲ್ಲಿ ಪ್ರಜೆಗಳೇ ಮತದಾರ ಬಂಧುಗಳು, ಅವರೇ ದೇವರಿದ್ದಂಗೆ. ಈ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಡಾಕ್ಟರ್ BR Ambedkar ಅವರು ಬರ್ಕೊಟ್ಟಿರ್ತಕ್ಕಂಥ ಸಂವಿಧಾನಕ್ಕೆ ಬೆಲೆ ಕೊಡಬೇಕಾದ್ರೆ ನಾವೆಲ್ಲರೂ ಕೂಡ ಪ್ರತಿಯೊಬ್ಬರು ಕೂಡ ಆ ಒಂದು ಮತಗಟ್ಟೆಗೆ ಹೋಗಿ ಒಂದು ನಮಗಿಷ್ಟ ಆದಂತಹ, ನಮಗೆ ಯಾರು ಸಮಾಜಕ್ಕೆ ಏನು ಒಳ್ಳೇದು ಮಾಡ್ತಾರೋ, ದೇಶಕ್ಕೆ ಏನು ಒಳ್ಳೇದು ಮಾಡ್ತಾರೋ, ಜನಗಳಿಗೆ ಯಾವ್ಯಾವ ರೀತಿ ಒಂದು ಕಷ್ಟ ಸುಖಕ್ಕೆ ಸ್ಪಂದಿಸ್ತಾರೋ ಅಂಥವ್ರಿಗೆ ಓಟನ್ನು ನೀಡಿ ಅಂತ ಕೇಳ್ತಾ, ಎಲ್ಲರೂ ಕೂಡ ಸರ್ವ ಸ್ವತಂತ್ರ ಭಾರತದ ಭವ್ಯ ಭಾರತದ ಇತಿಹಾಸ ಬರಬೇಕಾದ್ರೆ ಕೆಲವರು ಅಂತಾರೆ, ಅಯ್ಯೋ ನಮ್ದೊಂದು ಓಟಿಂದ ಏನು ಬೇಕಾಗಿತ್ತು, ನಾಲ್ಕರ ಹಾಕುತ್ತಾ ನಡೀದ್ರೆ ನಡೀತಾ ಅಂತ ಹೇಳ್ತಾರೆ. ದಯವಿಟ್ಟು ಹಾಕಿ ಮಾಡ್ಕೊಳಕ್ ಹೋಗ್ಬೇಡಿ. ದಯವಿಟ್ಟು ಈ ಒಂದು ಚುನಾವಣೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಬಹಳ ಅತ್ಯಮೂಲ್ಯವಾಗಿರ್ತಕ್ಕಂಥದ್ದು. ಹಾಗಾಗಿ ತಾವೆಲ್ಲರೂ ಕೂಡ ಮತಗಟ್ಟೆಗೆ ಬಂದು ಏಪ್ರಿಲ್ 26ನೇ ತಾರೀಕು ತಾವೆಲ್ಲ ಮತಗಟ್ಟೆಗೆ ಬಂದು ಎಲ್ಲರೂ ಕೂಡ ಮತವನ್ನು ಚಲಾಯಿಸಬೇಕು. ಕೂಡ ಆಮಿಷಗಳಿಗೆ ಒಳಗಾಗದೆ ಅವರ ಬಿರಿಯಾನಿ ಕೊಟ್ಟರು, ಅವ್ರ ಕ್ವಾರ್ಟರ್ ಕೊಟ್ಟರು, ಅವ್ರ ದುಡ್ಡು ಕೊಟ್ಟರು, ಅದು ಕೊಟ್ಟರು ಅಂತಂದ್ರೆ ನಮ್ಮ ಮತವನ್ನು ನಾವೇ ಮಾರ್ಕೊಂಡಿದ್ರೆ ಏನು ಕೆಲಸ ಕಾರ್ಯಗಳು, ಏನು ಅಭಿವೃದ್ಧಿ ಕಾರ್ಯಕ್ರಮಗಳು ನಡೀತದೆ? ಈಗ ಓಟ್ ಹಾಕ್ಸ್ಕೊಂಡು ಏನು ಮಾಡ್ತಾನೆ, ಅಯ್ಯ ನಾನು ಕೊಟ್ಟಿಲ್ವ ದುಡ್ಡು, ಅದ್ಕೊಂಡಿಲ್ವ, ಇದ್ಕೊಂಡಿಲ್ವ, ಕುಕ್ಕರ್ ಕೊಂಡಿಲ್ವ, ಮಿಕ್ಸಿ ಕೊಂಡಿಲ್ವ ಅಂತ ಹೇಳ್ತಾರೆ. ಅದರಿಂದ ಯಾವುದೇ ಒಂದು ಆ ಆಸೆಗೆ ಆಮಿಷಗಳಿಗೆ ಒಳಗಾಗದೆ ತಮ್ಮ ಒಂದು ಪವಿತ್ರವಾದ ಮತವನ್ನ ತಮ್ಮ ಇಷ್ಟ ಬಂದವರು ಕೊಡಿ ಅಂತ ಕೇಳ್ತಾ ನಮಸ್ಕಾರ ಸ್ನೇಹಿತರೆ.